ನಮಸ್ಕಾರ, ನಮ್ಮ ಹೆಸರು ಲಲಿತಾ ಅಂತೇಳಿ. ಕೊಪ್ಪಳ ಡಿಸ್ಟಿಕ್, ಕೊಪ್ಪಳ ತಾಲೂಕು, ಅರ್ಶನಕೇರಿ ಗ್ರಾಮದಿಂದ ಬಂದಿರೋದು, ಒಣಬಳ್ಳಾರಿ ಪಂಚಾಯತಿ. ನಮಗೆ ಇದಕ್ಕಿಂತ ಮುಂಚೆ ನಾವು ಕಲೀಲಿಕ್ಕೆ ಮ- ನಮ್ಮ ಮನೇಲಿ ಒಪ್ಲಿಲ್ಲ. ಯಾಕಂದ್ರೆ ಆ, ಎಲ್ಲಾ ಕಡೆನೂ ಗಂಡ್ ಮಕ್ಳು ಡ್ರೈವರ್ ಆಗ್ತಾರೆ, ಹೆಣ್ಮಕ್ಳು ಯಾಕೆ ಡ್ರೈವರ್ ಅಂತ ಹೇಳಿ ಹೇಳ್ತಾ ಇದ್ರು. ಕಡೆ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ನಮ್ಮ ಊರಲ್ಲಿ ಕೂಡ ಸಪೋರ್ಟ್ ಮಾಡ್ಲಿಲ್ಲ, ಲೇಡೀಸ್ ಯಾಕೆ ಡ್ರೈವಿಂಗ್ ಕಲಿಬೇಕು ಅಂತೇಳಿ. ಆಮೇಲೆ ನಮ್ಮ ಮನೇಲಿ ಒತ್ತಾಯ ಮಾಡಿ, ಇಲ್ಲ ನಾವು ಕಲೀಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಸಂಜೀವಿನಿ ಸಂಘದವರು ಮನೇಲಿ ಬಂದು ತಿಳಿಸಿದಾಗ ನಾವು ಮತ್ತೆ ಆ, ಕಳಿಸ್ಕೊಟ್ರು. ಅವಾಗ ನಾವು ಬಂದಿದೀವಿ. ಆ, ಇಲ್ಲಿ ಕಲ್ತೋದಾಗಿಂದ ನಮಗೆ ಬಹಳನೇ ಅನುಕೂಲ ಆಗ್ತಾ ಇದೆ. ಯಾಕಂತಂದ್ರೆ ಇವತ್ತು ಒಂದು ಹೆಣ್ಮಕ್ಳು ಆ, ಜೀವನ ತನ್ನ ಜೀವನನ ತಾನು ಕಟ್ಕೊಳ್ಬಹುದು ಅನ್ನೋದನ್ನ ನಮಗೆ ಇದ್ರಲ್ಲಿ ಬಹಳ ಚೆನ್ನಾಗಿ ತಿಳ್ಕೊಂಡಿದೀವಿ. ಅದ್ರ ಜೊತೆಗೆ ನಮಗೆ ಪಂಚಾಯತಿ ಕಸದ ವಿಲೇವಾರಿಗೆ ಏನು ಕೆಲಸಕ್ಕೆ ತಗೋಬೇಕು ಅಂತ ಹೇಳಿ ತಗೊಂಡ್ರು. ಪ್ರತಿಯೊಂದು ಮಹಿಳೆಯರು ಕೂಡ ಇದೇ ರೀತಿ ಕಲಿಬೇಕು, ಮುಂದೆ ಬರ್ಬೇಕು ಅಂತ ಹೇಳಿ ನಾನು ಬಯಸ್ತೀನಿ. ಹಾಗೆ ನಾವು ಇಲ್ಲಿ ಕಲ್ತೋದಾಗಿಂದ ಸರ್, ಈಗ ಆ, ನಮಗೆ ಪಂಚಾಯತಿಯಲ್ಲಿ ಕೆಲಸ ಕೊಟ್ಟಿದ್ದಾರೆ. ಸೊ ಅವರು ಈಗ ಒಂದು ಹತ್ತು ಸಾವಿರ ಸಂಬಳ ಕೊಡ್ತೀನಿ ಅಂತ ಹೇಳಿದ್ದಾರೆ ಸ್ಟಾರ್ಟಿಂಗ್ ಅಲ್ಲಿ. ನಾವು ಅದನ್ನ ತಗೊಂಡ್ ಹೋಗೋದ್ರಿಂದ ಸರ್, ನಿಜವಾಗ್ಲೂ ನಾವು ಹೊರಗಡೆ ನಾವು ಕೂಲಿ ಮಾಡಿ ಜೀವನ ಮಾಡ್ಬೇಕಾದ್ರೆ ನಮಗೆ ನೂರು, ನೂರೈವತ್ತು, ಎರಡು ನೂರು ರೂಪಾಯಿ ಸಂಬಳ ಕೊಡ್ತಾ ಇದ್ರು. ಆ, ಕೂಲಿ ದುಡಿಬೇಕಾಗಿತ್ತು ಶ- ಬೆಳಗ್ಗೆಯಿಂದ ಸಂಜೆ ತನಕ. ಅಲ್ಲಿ ಜೀವನ ಮಾಡೋದು ನಮಗೆ ತುಂಬಾ ಕಷ್ಟ ಆಗ್ತೈತೆ. ಯಾಕಂದ್ರೆ ಮಕ್ಕಳು ಮರಿ ಜೀವನ, ಯಾಕೆ ಮಕ್ಕಳನ್ನ ಜೊ- ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ತುಂಬಾ ಕಷ್ಟ ಆಗ್ತಿತ್ತು. ಆ, ಮುಂದೊಂದ್ ದಿನ ಈಗ ನಾವು ಈಗ ಹತ್ತು ಸಾವಿರ ಸಂಬಳ ಬರ್ತಿದೆ ಅಂದ್ರೆ ನಮ್ಮ ಜೀವನನ ಸುಧಾರಣವಾಗಿ ಸಾಗಿಸಬಹುದು ಅಂತ. ಕೆ ಕೆ ವೈ ಯೋಜನೆ ಅಡಿಯಲ್ಲಿ ನಮಗೆ ತರಬೇತಿ ಸಿಕ್ತು. ಈ ತರಬೇತಿಯಿಂದ ನಮಗೆ ತುಂಬಾ ಯೂಸ್ ಆಗಿದೆ. ಕರ್ನಾಟಕ ಸರ್ಕಾರ ಮತ್ತು ಕೆ ಎಸ್ ಡಿ ಸಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.